ಹಾಯ್, ಲಾಸ್ಟ್ ವಿಡಿಯೋದಲ್ಲಿ ನಾನು ಬಿಟ್ಕಾಯಿನ್ನ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಅದೇನನ್ನು ರಿಪ್ಲೇಸ್ ಮಾಡುತ್ತೆ, ಬ್ಲಾಕ್ ಚೈನ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ, ಆಮೇಲೆ ಆ ಬ್ಲಾಕ್ಗಳನ್ನ ನೋಡೋದು ಹೇಗೆ, ಮೈನಿಂಗ್ ಅಂದ್ರೇನು, ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಲಾಸ್ಟಲ್ಲಿ. ಈ ವಿಡಿಯೋದಲ್ಲಿ ನಾವು ಬಿಟ್ಕಾಯಿನ್ ಆ್ಯಕ್ಚುಲಿ ಅದರಲ್ಲಿ ಏನಿರುತ್ತೆ, ಅದರೊಳಗೆ ನಾವು ಬಿಟ್ಕಾಯಿನ್ ಅಂತ ಕೊಂಡ್ಕೊಂಡಾಗ ಅದರಲ್ಲಿ ನಮಗೇನು ಸಿಗುತ್ತೆ ಅದನ್ನು ನೋಡೋಣ. So first of all bitcoin ಅಂದರೆ ನೀವೇನು ನೋಡ್ತಾ ಇದ್ದೀರಾ ಇದೇನೆ. ಇದರಲ್ಲಿ ಆ್ಯಕ್ಚುಲಿ ಎರಡು ಅಡ್ರೆಸ್ ಇದೆ, ಒಂದು ಬಿಟ್ಕಾಯಿನ್ ಅಡ್ರೆಸ್, ಇನ್ನೊಂದು ಪ್ರೈವೇಟ್ ಕೀ. ಸೊ ಇದೇನೆಂದರೆ ನೀವು ನೀವು ಕೂಡ ಇದನ್ನು ಪ್ರಿಂಟ್ ಮಾಡ್ಕೋಬೋದು. ಯಪ್ಪ, ಆವಾಗಲೇ ಮುಂಚೆ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಬಿಟ್ಕಾಯಿನ್ನ ಯಾರೂ ಪ್ರಿಂಟ್ ಮಾಡೋಕ್ಕಾಗಲ್ಲ ಅಂತ. ಇದೇ ನೀವು ಪ್ರಿಂಟ್ ಮಾಡ್ಬೋದು ಅಂತ ಹೇಳ್ತಿದ್ರಲ್ಲ ಅಂತ ನೀವು ಕೇಳ್ಬೋದು. ಆದರೆ ನಿಜವಾಗ್ಲೂ ಏನಂದರೆ ನೀವು ಈ ಅಡ್ರೆಸ್ಗಳನ್ನ ಪ್ರಿಂಟ್ ಮಾಡ್ಕೋಬೋದು, ಆದರೆ ಅದಕ್ಕೆ ನೀವು ಬಿಟ್ಕಾಯಿನ್ ಹಾಕಬೇಕಾಗುತ್ತೆ. ಇದರಲ್ಲಿ ಆ್ಯಕ್ಚುಲಿ ಝೀರೋ ಬಿಟ್ಕಾಯಿನ್ಸ್ ಇರುತ್ತೆ. ಅದಕ್ಕೆ ಬಿಟ್ಕಾಯಿನ್ ಹಾಕಬೇಕು ಅಂದರೆ ನೀವು ಅದನ್ನು ಬೇರೆಯವರಿಂದ ಕಳಿಸ್ಕೋಬೇಕಾಗತ್ತೆ, ಅಥವಾ ಕೊಂಡ್ಕೋಬೇಕಾಗತ್ತೆ, ಅಥವಾ ನೀವೇ ಮೈನ್ ಮಾಡಬೇಕಾಗತ್ತೆ. ಸೊ ಇಲ್ಲಿರೋ ಬಿಟ್ಕಾಯಿನ್ ಅಡ್ರೆಸ್ ಏನಂದರೆ ಇದು ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಥರ. ಸೊ ಇದು ಆ್ಯಕ್ಚುಲಿ ನಿಮ್ಮದೇ ನಿಮ್ಮದೇ ಒಂದು ಬ್ಯಾಂಕ್ ಅಕೌಂಟ್ ಇದು. ಅದಕ್ಕೆ ನೀವು ಎಷ್ಟು ಬೇಕಿರೋ ದುಡ್ಡು ಹಾಕ್ತಾ ಹೋಗ್ಬೋದು. ಈ ಅಡ್ರೆಸ್ ಇದ್ದರೆ ಸಾಕು, ಅದಕ್ಕೆ ದುಡ್ಡು ಹಾಕ್ಬೋದು. ಇಲ್ಲಿ ನಿಮ್ಮ ಪ್ರೈವೇಟ್ ಕೀ, ಇದು ಆ್ಯಕ್ಚುಲಿ ಪಾಸ್ವರ್ಡ್ ಅಲ್ಲ, ಆದರೆ ನೀವು ಅದನ್ನು ಪಾಸ್ವರ್ಡ್ ಥರನೇ ಟ್ರೀಟ್ ಮಾಡಬೇಕು. ನೀವು ಇದನ್ನು ಯಾರಿಗೂ ತೋರಿಸ್ಬಾರ್ದು, ಯಾರಿಗೂ ಕೊಡಬಾರ್ದು, ಎಲ್ಲೂ ಎಕ್ಸ್ಪೋಸ್ ಮಾಡಬಾರ್ದು, ಕ್ಯಾಮ್ರಾಗಳಿಗೆ ಸಿಗೋ ಹಂಗೆ ಮಾಡಬಾರ್ದು, ಮುಚ್ಚಿಡ್ಬೇಕು ಇದನ್ನು. ಸೊ ಇದು ಇದೇನು ಪ್ರೈವೇಟ್ ಕೀ ಮತ್ತು ಪಬ್ಲಿಕ್ ಕೀ, ಇದರದ್ದು ಸಂಬಂಧ ಏನು ಅದನ್ನು ನೋಡೋಣ ಈಗ. ಸೊ ಈ ಪ್ರೈವೇಟ್ ಕೀ ಅನ್ನೋದು ಸೀಕ್ರೆಟ್ ಆಗಿರುತ್ತೆ, ಅದು ನಿಮ್ಮ ಹತ್ರ ಮಾತ್ರ ಇರಬೇಕಾಗುತ್ತೆ, ಬೇರೆ ಯಾರಿಗೂ ಅದು ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ ಅಂದರೆ, ಸಪೋಸ್ ಒಂದು ಪಬ್ಲಿಕ್ ಕೀ ಇದೆ ಅಂದ್ಕೊಳ್ಳೋಣ ಈ ಥರ. ಈ ಪಬ್ಲಿಕ್ ಕೀ ಒಂಥರ ನಾನು ಹೇಳಿದ್ನಲ್ಲ ನಿಮ್ಮ ಅಕೌಂಟ್ ನಂಬರ್ ಥರ. ಈ ನಂಬರ್ ಬಂದಿರೋದೇ ಪ್ರೈವೇಟ್ ಕೀಯಿಂದ. ಹೇಗೆ? ಇಲ್ಲೊಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ ನಾನು. ನಿಮ್ಮದು ಒಂದು ಪ್ರೈವೇಟ್ ಕೀ ಇದೆ ಅಂದ್ಕೊಳ್ಳೋಣ ಈ ಥರ. ಇದರಿಂದ ಈ ನಂಬರ್ ಬಂದಿದೆ. ಯಾವ ಥರ ಬಂದಿದೆ ಅಂದರೆ ನಾನು ಎಲ್ಲದನ್ನು ಮಲ್ಟಿಪ್ಲೈ ಮಾಡಿದ್ದೀನಿ ಅಷ್ಟೇ. ಎಲ್ಲದನ್ನು ಈ ನಂಬರ್ಗಳನ್ನ ಮಲ್ಟಿಪ್ಲೈ ಮಾಡಿದಾಗ ಈ ದೊಡ್ಡ ನಂಬರ್ ಬಂದಿದೆ. ಈ ದೊಡ್ಡ ನಂಬರಿಂದ ನೀವು ವಾಪಸ್ ಪ್ರೈವೇಟ್ ಕೀ ಬೇಕು ಅಂದರೆ ನಿಮಗೆ ತೆಗಿಯೋಕ್ಕಾಗಲ್ಲ. ಯಾವ್ಯಾವ ತುಂಬ ನಂಬರ್ಗಳಿಂದ ಈ ನಂಬರ್ ಬರ್ಬೋದು. ಸೊ ನೀವು ಎಕ್ಸಾಕ್ಟಾಗಿ ಇದನ್ನು ಗೆಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಪ್ರೈವೇಟ್ ಕೀನ. ಸೊ ಹಾಗಾಗಿ ನೀವು ಪಬ್ಲಿಕ್ ಕೀ ಯಾರಿಗೆ ಬೇಕಾದ್ರೂ ಕೊಡ್ಬೋದು, ಎಲ್ಲಿ ಬೇಕಿದ್ರೂ ಡಿಸ್ಪ್ಲೇ ಮಾಡ್ಬೋದು, ಕ್ಯೂ ಆರ್ ಕೋಡ್ ಮಾಡಿಕೊಂಡು ನೇತಾಕೋಬೋದು. ಆದರೆ ಪ್ರೈವೇಟ್ ಕೀನ ಎಲ್ಲೂ ತೋರಿಸ್ಬಾರ್ದು, ಅದು ನಿಮ್ಮ ಹತ್ರ ಇರಬೇಕು. ಇದು ಯಾವಾಗ ಯೂಸ್ ಮಾಡ್ತೀವಿ ಪ್ರೈವೇಟ್ ಕೀ ಅಂದರೆ, ಯಾವಾಗ ನೀವು ಯಾರಿಗಾದರೂ ಕಳಿಸ್ಬೇಕು ದುಡ್ಡನ್ನ ಅಥವಾ ಅದನ್ನು ಸ್ಪೆಂಡ್ ಮಾಡಬೇಕು, ಆವಾಗ ಮಾತ್ರ ಪ್ರೈವೇಟ್ ಕೀ ಯೂಸ್ ಆಗುತ್ತೆ. ಅದರಲ್ಲೂ ನೀವು ಯಾರಿಗೂ ಇದನ್ನು ತೋರಿಸಲ್ಲ ಪ್ರೈವೇಟ್ ಕೀನ ಸ್ಪೆಂಡ್ ಮಾಡ್ಬೇಕಾದ್ರೆ. ಮುಂದಕ್ಕೆ ಹೇಳ್ತೀನಿ ಅದು ಹೇಗೆ ಅಂತ. ನಾವು ಆ್ಯಕ್ಚುಲಿ ವ್ಯಾಲೆಟ್ಸ್ ಯೂಸ್ ಮಾಡ್ತೀವಿ ಸ್ಪೆಂಡ್ ಮಾಡಲಿಕ್ಕೆ, ಅದನ್ನು ನೋಡೋಣ ಮುಂದೆ.
ಸೊ ಇದನ್ನು ಪ್ರಿಂಟ್ ಮಾಡೋದು ಹೇಗೆ? ನಾನು ಆಗಲೇ ತೋರಿಸಿದ್ನಲ್ಲ ಫಸ್ಟಲ್ಲಿ ನೋಟು, ಅದನ್ನು ಪ್ರಿಂಟ್ ಮಾಡೋದು ಹೇಗೆ? ಸೊ ಇಲ್ಲಿ ಬಿಟ್ಕಾಯಿನಲ್ಲಿ ಏನು ವಿಶೇಷ ಅಂದರೆ, ನೀವೇ ಬ್ಯಾಂಕ್ ಆಗಿರ್ತೀರ, ನೀವೇ ಪ್ರಿಂಟಿಂಗ್ ನೋಟ್ ಕೂಡ ನೀವೇ ಪ್ರಿಂಟ್ ಮಾಡ್ತಾ ಇರ್ತೀರ. ಅದಕ್ಕೆ ಅಫ್ಕೋರ್ಸ್ ದುಡ್ಡು ಹಾಕಬೇಕಾಗುತ್ತೆ. ಇನಿಷಿಯಲಿ ಅದರಲ್ಲಿ ಝೀರೋ ಇರುತ್ತೆ. ಇದಕ್ಕಂತ ಒಂದು ವೆಬ್ಸೈಟ್ ಇದೆ, ಬಿಟ್ ಅಡ್ರೆಸ್ ಡಾಟ್ ಆರ್ಗ್. ಬೇರೆ ಬೇರೆ ವೆಬ್ಸೈಟ್ಸ್ ಇದ್ದಾವೆ, ಆದರೆ ನೀವು ಇದನ್ನು ಮಾಡಬೇಕಾದ್ರೆ ಒಂದು ಯಾವುದಾದ್ರೂ ಗೊತ್ತಿರುವಂಥ ಅಡ್ರೆಸ್ ಇದ್ದರೆ ಒಳ್ಳೆಯದು. Because hack ಆಗೋ ಚಾನ್ಸಸ್, ಅಂದರೆ ನಿಮ್ಮ ಪ್ರೈವೇಟ್ ಕೀನ ಬೇರೆಯವರು ಅದರಿಂದ ತಗೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವಾಗಲೂ ಇಂಟರ್ನೆಟ್ ಆಫ್ ಮಾಡಿಕೊಂಡು ಬೇರೆ ಯಾವುದೋ ಕ್ಯಾಮ್ರಾಗಳಿಲ್ಲ ನಿಮ್ಮ ಸುತ್ತಮುತ್ತ ಅಂತ ನೋಡಿಕೊಂಡು ಇದನ್ನು ಜನ್ರೇಟ್ ಮಾಡಬೇಕಾಗತ್ತೆ. ಅದನ್ನು ನಾನು ಹೇಳ್ತೀನಿ ಹೇಗೆ ಜನ್ರೇಟ್ ಮಾಡೋದಂತ. ಇದು ನಾನೀಗ ಎಸ್ಕೇಪ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಕಾಣ್ಬೋದು bit address dot O R G ಅಂತ. ಸೊ ಇಲ್ಲಿಗೆ ಹೋದರೆ ನಿಮಗೆ ಇದೇ ಬಂದ್ಬಿಡುತ್ತೆ ಸೈಟು, ಆಲ್ರೆಡಿ ಜನ್ರೇಟ್ ಮಾಡ್ತಾ ಇದೆ. ಇದೇನು ಕೇಳ್ತಾ ಇದೆ ಅಂದರೆ, ನಾನೊಂದಷ್ಟು ರ್ಯಾಂಡಮ್ ಮೂಮೆಂಟ್ಸ್ ಮಾಡಿದ್ರೆ ಮೌಸ್ನ ಅದು ಅದರ ಪ್ರಕಾರ ನಮ್ಮ ಕೀನ ರ್ಯಾಂಡಮೈಸ್ ಮಾಡುತ್ತೆ, ಅಷ್ಟೇ ಸೆಕ್ಯೂರ್ ಆಗುತ್ತೆ ಕೀ. ಸೊ ಈ ಥರ ಎಲ್ಲ ಒಂದಷ್ಟು ಮೂವ್ ಮಾಡಿದ್ಮೇಲೆ ಅದಕ್ಕೆ ಒಂದಷ್ಟು ಇವೆಂಟ್ಸ್ ಸಿಕ್ಕಿದ ಮೇಲೆ ಅದೊಂದು ಬಿಟ್‌ಕಾಯಿನ್ ಅಡ್ರೆಸ್ ಮತ್ತು ಪ್ರೈವೇಟ್ ಕೀನ ಜನ್ರೇಟ್ ಮಾಡುತ್ತೆ. ಸೊ ಇದು ನಿಮಗೆ ಒಂದು ಬೇಕಾ ಜಾಸ್ತಿ ಬೇಕಾ ಅದೆಲ್ಲ ನೀವು ಡಿಸೈಡ್ ಮಾಡ್ಬೋದು. ನನಗೆ ಅಕಸ್ಮಾತ್ ಪೇಪರ್ ವ್ಯಾಲೆಟ್ ಬೇಕು, ನಾನು ಆಗಲೇ ತೋರಿಸಿದ್ನಲ್ಲ ಹೇಗಿರುತ್ತೆ ಅಂತ, ಅದು ಬೇಕು ಅಂದರೆ ಹಿಂಗೆ ಮಾಡ್ಬೋದು. ನಿಮ್ಗೆ ಇದರಲ್ಲಿ ಎಷ್ಟು ಬೇಡಪ್ಪ, ನನಗೆ ಇನ್ನೂ ಜಾಸ್ತಿ ಬೇಕು, ಐದು ನೋಟ್ ಬೇಕು, ನಾನು ಯಾರಿಗೂ ಗಿಫ್ಟ್ ಕೊಡೋಕ್ಕೆಲ್ಲ ಇದೆ, ಅವಾಗ ಈ ಥರ ಮಾಡ್ಕೋಬೋದು. ಬಟ್ ಒಂದಂದರೆ ನೀವು ಇದು ಈ ಥರ ಸಿಕ್ಕಿದಾಗ ನಿಮಗೆ ಇದನ್ನು ಜೆರಾಕ್ಸ್ ಅಂಗಡೀಲಿ ಪ್ರಿಂಟ್ ಮಾಡಿಬಿಡಿ. ನಿಮ್ಮ ಹತ್ರನೇ ಪ್ರಿಂಟರ್ ಇದ್ದರೆ ಅದರಲ್ಲಿ ಪ್ರಿಂಟ್ ಮಾಡಿ, ಅಲ್ಲದೇ ಮೇಕ್ ಶೋರ್ ಆ ಪ್ರಿಂಟರ್ ಇಂಟರ್ನೆಟ್ಟಿಗೆ ಕನೆಕ್ಟ್ ಆಗದೆ ಇರೋಂಗೆ ನೋಡ್ಕೊಳ್ಳಿ. ನೀವು ವಯರಿಂದ ಆರ್ ಯು ಎಸ್ ಬಿಯಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಮಾಡಿ, ವೈಫೈ ಕನೆಕ್ಟ್ ಮಾಡ್ಕೊಂಡು ಮಾಡಿಬಿಡಿ. ಓಕೆ, ಈ ಥರ ಬೇರೆ ಬೇರೆ ಬಲ್ಕ್ ವಾಲೆಟ್ ಅಂತ ಸಿಗುತ್ತೆ. ಜಸ್ಟ್ ಪಬ್ಲಿಕ್ ಕೀ ಮತ್ತು ಪ್ರೈವೇಟ್ ಕೀ ಆಪೋಸಿಟ್ ಆಗಿರುತ್ತೆ ಅಷ್ಟೇ. ಈ ಥರ ನಿಮಗೆ ಯಾವ ಥರ ಬೇಕು ನಿಮಗೆ ವ್ಯಾಲೆಟು ಆ ಥರ ನೀವು ಮಾಡ್ಕೋಬೋದು. ಎಷ್ಟು ಬೇಕು ಕೂಡ ಅಷ್ಟು ಮಾಡ್ಕೋಬೋದು. ಒಂದೇ ಅಡ್ರೆಸ್ ಬೇಡ, ತುಂಬ ಅಡ್ರೆಸ್ ಬೇಕು ಮಾಡ್ಕೋಬೋದು. ಈ ಥರ ಒಂದು ಸರಿ ಮಾಡಿದ್ಮೇಲೆ ಇದನ್ನು ಮಾಡ್ಬೇಕಾದ್ರೂ ಅಷ್ಟೇ ನೀವು ಆಫ್ಲೈನಲ್ಲಿದ್ದರೆ ಒಳ್ಳೆಯದು. ಒಂದು ಸರಿ ಈ ವೆಬ್ಸೈಟ್ ಲೋಡ್ ಆದಮೇಲೆ ಇಂಟರ್ನೆಟ್ ಡಿಸ್ಕನೆಕ್ಟ್ ಮಾಡಿ ಮತ್ತೆ ರಿಫ್ರೆಶ್ ಮಾಡಿದ್ರೂ ಈ ವೆಬ್ಸೈಟ್ ಇರುತ್ತೆ. ಆವಾಗ ನೀವು ಜನ್ರೇಟ್ ಮಾಡಿದ್ರೆ ತುಂಬ ಸೇಫ್, ಯಾಕೆಂದರೆ ಆವಾಗ ನಿಮ್ಮ ಡೇಟಾ ಎಲ್ಲೂ ಹೋಗಲ್ಲ. ತುಂಬ ಜನ ಬಿಟ್ಕಾಯಿನ್ನ ಕಳ್ಕೊತಾರೆ. ಹೇಗೆ? ಸರಿಯಾಗಿ ಇಟ್ಕೊಳ್ಳೋದಿಲ್ಲ, ಇನ್ನೊಂದಷ್ಟೆಲ್ಲ ಹ್ಯಾಕ್ ಆಗುತ್ತೆ. ಸೊ ಹೆಚ್ಚಿನ ಬಿಟ್ಕಾಯಿನ್ಗಳು ಲಾಸ್ ಆಗಿರೋದೇ ಈ ಥರ. ಹೇಗೆ ಅಂದರೆ ಬಿಟ್ಕಾಯಿನ್ನ ಡೌನ್ಲೋಡ್ ಮಾಡಿ ಇಟ್ಕೋತಾರೆ as a key and private key, ಆ ಥರ ಡೌನ್ಲೋಡ್ ಮಾಡಿ ಇಟ್ಕೊಂಡು ಯಾವುದೋ ಒಂದು ಕಂಪ್ಯೂಟ್ರಲ್ಲಿ ಇಟ್ಟಿರ್ತಾರೆ. ಅದೇನಾಗ್ಬಿಡುತ್ತೆ, ಮರ್ತೋಗ್ಬಿಟ್ಟಿರ್ತಾರೆ ಅದ್ರ ಬಗ್ಗೆ. Because ಆ ಒಂದು ಟೈಮಲ್ಲಿ ಬಿಟ್ಕಾಯಿನ್ಗೆ ಇಷ್ಟು ಬೆಲೆ ಇರಲಿಲ್ಲ, ತುಂಬ ಕಮ್ಮಿ ಇತ್ತು, ಅದಕ್ಕೊಂದು ರೂಪಾಯಿನೂ ವ್ಯಾಲ್ಯೂ ಇರಲಿಲ್ಲ ಅವಾಗ. ಕ್ರಮೇಣ ಆಗ್ತಾ ಬಂತು ವ್ಯಾಲ್ಯೂ, ಬಟ್ ಅಷ್ಟಿರಲಿಲ್ಲ. ಆ ಟೈಮಲ್ಲಿ ಜನ ಅದನ್ನು ಬ ತಮ್ಮ ಹತ್ರ ಹತ್ತು ಸಾವಿರ ಬಿಟ್ಕಾಯಿನ್ ಇದ್ರೂ ಅದನ್ನು ಇಗ್ನೋರ್ ಮಾಡಿಬಿಟ್ಟು ಅದನ್ನು ಮರ್ತೇ ಬಿಟ್ಟಿದ್ರು. ಆಮೇಲೆ ಅವ್ರದ್ದು ಡಿವೈಸ್, ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಹಾಳಾದಮೇಲೆ ಅದನ್ನು ಮಾರೋದು, ರಿಪೇರಿ ಕೊಡೋದು ಏನೋ ಮಾಡಿರ್ತಾರೆ, ಆ ಹಾರ್ಡ್ ಡಿಸ್ಕಲ್ಲಿ ಅದು ಹೋಗ್ಬಿಟ್ಟಿರುತ್ತೆ. ಸೊ ಆ ಥರ ಕಳೆದೋಗಿರೋ ಬಿಟ್ಕಾಯಿನ್ಗಳು ತುಂಬ ಇದ್ದಾವೆ. ಕೆಲವರು ಪ್ರೈವೇಟ್ ಕೀ ಮರ್ತೋಗಿರ್ತಾರೆ, ಸರಿಯಾಗಿ ಸ್ಟೋರ್ ಮಾಡದೇ ಕಳ್ಕೊಂಬಿಟ್ಟಿರ್ತಾರೆ. ಆ ಥರ ಲಾಸ್ ಆಗಿರೋ bitcoins three point eight four millions ಇದೆ. ಒಟ್ಟಾರೆ ಬಿಟ್ಕಾಯಿನ್ ಇರೋದೇ ಟ್ವೆಂಟಿ ಒನ್ ಮಿಲಿಯನ್, ಅದರಲ್ಲಿ ಇನ್ನೂ ಮೈನ್ ಮಾಡದೇ ಇರೋದೇ ಇದ್ದಾವೆ ಒನ್ ಪಾಯಿಂಟ್ ಫೈವ್ ಟು. ಈಗ ಅವೈಲಬಲ್ ಇರೋದೇ one point fifteen point six four million. So ಇದು ತುಂಬ ರೇರ್, ರೇರಲ್ಲಿ ರೇರ್ ಇದು. ಸೊ ನೀವು ಇದನ್ನು ಈಗ ತೊಗೊಂಡ್ರೂ ಕೂಡ ನೀವೇನು ಒಂದು ಫುಲ್ ಬಿಟ್ಕಾಯಿನ್ ತೊಗೋಬೇಕಂತಿಲ್ಲ, ಸ್ವಲ್ಪ ತೊಗೊಂಡ್ರೂ ಇದ್ರ ವ್ಯಾಲ್ಯೂ ತುಂಬಾ ಆಗಿಬಿಡುತ್ತೆ ಮುಂದೆ, ಅದಂತೂ ಪಕ್ಕ. ಆದರೆ ನೀವು ಕಾಯೋಕ್ಕೆ ನೀವು ರೆಡಿ ಇರಬೇಕಷ್ಟೆ, ಐದಾರು ವರ್ಷ ಕಾಯಬೇಕು. ಸೊ ಅದಕ್ಕೆ ನೀವು ಸ್ಟೋರ್ ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿ ಸ್ಟೋರ್ ಮಾಡಬೇಕು, ಆಫ್ಲೈನಲ್ಲೇ ಸ್ಟೋರ್ ಮಾಡಬೇಕು ಯಾವಾಗಲೂ. ಅದು ನೀವು ವೈಫೈ ಕನೆಕ್ಟ್ ಆಗಿರೋ, ಇಂಟರ್ನೆಟ್ ಕನೆಕ್ಟ್ ಆಗಿರೋ ಯಾವ ಡಿವೈಸಲ್ಲೂ ನಿಮ್ಮ ಕೀಸ್ನ ಇಡಬಾರ್ದು ಬಿಟ್ಕಾಯಿನ್ನ. ಸೊ ಇದರಲ್ಲಿ ಬೇರೆ ಬೇರೆ ಥರ ಇದೆ ಬಿಟ್ಕಾಯಿನ್ನ ಇಟ್ಕೊಳ್ಳೋದಕ್ಕೆ. ಫಸ್ಟ್ ನಾ ಹೇಳ್ದಂಗೆ ಪೇಪರ್ ವ್ಯಾಲೆಟ್, ಅದನ್ನ ನೀವು ಪೇಪರಲ್ಲಿ ಪ್ರಿಂಟ್ ಮಾಡಿಬಿಟ್ಟು ಇಟ್ಕೋಬೋದು. ಅಗೇನ್ ಪ್ರಿಂಟ್ ಮನೆಯಲ್ಲೇ ಮಾಡಿ, ಅಥವಾ ಅದನ್ನು ಪಿ ಡಿ ಎಫ್ ಮಾಡ್ಕೊಂಡು ನೀವು ಇಟ್ಕೋಬೋದು. ಒಂದು ನಿಮಗೆ ಆಗುತ್ತೆ ಅಂದರೆ ಪೆನ್ ಡ್ರೈವಲ್ಲಿ ಇಟ್ಕೊಬೋದು ಯಾವ್ದಾದ್ರು, ಅಥವಾ ಯಾವ್ದಾದ್ರು ಹಳೆ ಹಾರ್ಡ್ ಡಿಸ್ಕ್ ಇದ್ದರೆ ಅದರಲ್ಲಿ ಇಟ್ಕೋಬೋದು. ಸೊ ಮಲ್ಟಿಪಲ್ ಪ್ಲೇಸಸಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಆದರೆ ಯಾರಿಗೂ ಸಿಗದೇ ಇರೋಂಗೆ ನೋಡ್ಕೋಬೇಕು ಅದನ್ನು. ಇನ್ನೊಂದು ವೇ ಅಂದರೆ ಕೋಲ್ಡ್ ವ್ಯಾಲೆಟ್. ಕೋಲ್ಡ್ ವ್ಯಾಲೆಟ್ ಅಂದರೆ ಒಂದು ಡಿವೈಸ್ ಬರುತ್ತೆ ಅದಕ್ಕೆ ಅಂತಲೇ, ಸ್ಟೋರ್ ಮಾಡಲಿಕ್ಕೆ ಅಂತಲೇ. ಅದೇ ವ್ಯಾಲೆಟ್ ಜನ್ರೇಟ್ ಮಾಡುತ್ತೆ ಅದೊಂದಷ್ಟು. ಅದರ ಪ್ರೊಸೆಸ್ನ ಡೀಟೇಲಾಗಿ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನು ಸ್ಪೆಷಾಲಿಟಿ ಅಂದರೆ ಅದು ಯೂಶ್ವಲಿ ಬೇರೆ ಯಾವುದಕ್ಕೂ ಕನೆಕ್ಟ್ ಆಗಲ್ಲ ಇಂಟರ್ನೆಟ್ಗೆ. ಸೊ ಕಂಪ್ಲೀಟ್ಲಿ ಸೇಫ್ ಇರುತ್ತೆ ಅದು. ಸೊ ಅದಕ್ಕೆ ಏರ್ ಗ್ಯಾಪ್ಡ್ ವ್ಯಾಲೆಟ್ಸ್ ಅಂತ ಹೇಳ್ತಾರೆ. ಸೊ ಅದರಲ್ಲಿ ನೀವು ಬೇರೆ ಏನಕ್ಕೂ ಕನೆಕ್ಟ್ ಮಾಡೋಕ್ಕಾಗಲ್ಲ, ನಿಮ್ಮ ಬಿಟ್ಕಾಯಿನ್ನ ಮಾತ್ರ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ ಅದು. ಅದಕ್ಕೆ ತುಂಬ ಲಾಂಗ್ ಲೈಫ್ ಇರುತ್ತೆ ಮತ್ತು ಹಾಳಾಗಲ್ಲ ಯೂಶ್ವಲಿ. ಆಮೇಲೆ ಅದನ್ನು ರಿಕವರ್ ಮಾಡ್ಕೊಳ್ಳೋದು ಈಸಿ. ನಿಮ್ಮ ಹತ್ರ ಅದರ ಸೀಡ್ ಫ್ರೇಸ್ ಅಂತಾರೆ, ಅದಿದ್ದರೆ ರಿಕವರ್ ಮಾಡ್ಕೊಳ್ಳೋದು ಕೂಡ ಈಸಿ. ಇನ್ನೊಂದು ಹಾಟ್ ವ್ಯಾಲೆಟ್. ಹಾಟ್ ವ್ಯಾಲೆಟ್ ಏನಂದರೆ ನಿಮ್ಮ ಮೊಬೈಲಲ್ಲೇ ಆ್ಯಪ್ಗಳಿರ್ತವೆ ವ್ಯಾಲೆಟ್ದು, ಅದರಲ್ಲಿ ನೀವು ಬಿಟ್ಕಾಯಿನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಇದು ಸ್ವಲ್ಪ ಅನ್ಸೇಫ್, ಯಾಕೆಂದರೆ ನಿಮ್ಮ ಫೋನ್ ಹ್ಯಾಕ್ ಆಗ್ಬೋದು, ನೀವು ಇಟ್ಕೊಂಡಿರೋ ವ್ಯಾಲೆಟ್ ಕಂಪ್ನಿ ಹ್ಯಾಕ್ ಆಗ್ಬೋದು. ಸೊ ಸುಮಾರು ಥರದಲ್ಲಿ ನಿಮ್ಮ ಬಿಟ್ಕಾಯಿನ್ಗಳು ಲಾಸ್ ಆಗ್ಬೋದು ಇಲ್ಲಿ. ಸೊ ಯಾವಾಗಲೂ ಕೋಲ್ಡ್ ವ್ಯಾಲೆಟಲ್ಲಿ ಸ್ಟೋರ್ ಮಾಡೋದು ತುಂಬ ಒಳ್ಳೆಯದು. ಇನ್ನೊಂದು ಅಂದರೆ ನೀವು ಒಂದು ಸರಿ ಬಿಟ್ಕಾಯಿನ್ ತೊಗೊಂಡ್ಮೇಲೆ ಅದನ್ನು ಮಾರಬಾರ್ದು. ಯಾಕೆಂದರೆ ನಾನು ಆವಾಗಲೇ ಹೇಳಿದೆ, ಇದು ರೇರಲ್ಲಿ ರೇರ್ ಕರೆನ್ಸಿ, ಎಲ್ಲರಿಗೂ ಸಿಗೋದಿಲ್ಲ ಇದು. ನಮ್ಮದೇನು ಎಂಟುನೂರು ಕೋಟಿ ಜನಸಂಖ್ಯೆ ಇದೆ, ಇಷ್ಟು ಜನಕ್ಕೆ ಜಸ್ಟ್ ಎರಡೂವರೆ ಕೋಟಿ ಇರೋ, ಎರಡು ಕೋಟಿ ಹತ್ತು ಲಕ್ಷ ಅಷ್ಟೇ ಇರೋದು ಕಾಯಿನ್ಸ್ ಇದು. ಅದರಲ್ಲೂ ಅಷ್ಟು ಇಲ್ಲ, ಕಳೆದೋಗಿದ್ದಾವೆ. ಅಷ್ಟು ಎಲ್ಲರಿಗೂ ಸಿಗಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಜನ ಇದಕ್ಕೆ ಎಷ್ಟು ಬೇಕಾದರೂ ಪೇ ಮಾಡ್ತಾರೆ ಮುಂದೆ ಬಿಟ್ಕಾಯಿನ್ಗೆ. ಆ ಆ ಟೈಮ್ ಬರುತ್ತೆ. ಒಂದು ಟೈಮಲ್ಲಿ ಇದಕ್ಕೆ ಝೀರೋ ವ್ಯಾಲ್ಯೂ ಇತ್ತು, ಝೀರೋ. ಹತ್ತು ಹತ್ತು ಸಾವಿರ ಬಿಟ್ಕಾಯಿನ್ ಕೊಡಬೇಕಿತ್ತು ಒಂದು ಪಿಜ್ಜಾಗೆ. ಬಟ್ ಇವಾಗ ಒಂದು ಬಿಟ್ಕಾಯಿನ್ ಒಂದು ಕೋಟಿ ಇದೆ ಈಗ. ಮುಂದೆ ಅದು ನೂರಾಗೋದು ಪಕ್ಕ, ನೂರು ಕೋಟಿನೂ ಆಗುತ್ತೆ. ಬಟ್ ನಿಮಗೆ ಕಾಯೋ ತಾಕತ್ತಿರಬೇಕು ಅಷ್ಟೇ.